ಆಯ್ತು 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 ಆಯ್ತು, ಸಮಾಧಾನ ಸಮಾಧಾನ. ಹ್ಞೂ ನೀರು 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 ನೀರು. ಹಾಂ, ಆಟಾಡೋದೀಗ.
ಹ್ಞೂ
ಅಯ್ಯೋ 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 ಅಯ್ಯೋ, ಅಲ್ಲಿ ಅಲ್ಲಿ ನೀರು ಕುಡಿಯೋ ತೋರಿಸು ಅವಳಿಗೆ, ನೀರು ಕುಡಿಯೋ ತೋರಿಸು.
ಹ್ಞೂ ಸಮಾಧಾನ ಆಯ್ತಪ್ಪ ಈಗ.
ನಗರಿ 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 ನೀರು ಕುಡಿಯೋಕೆ ಹೋದ್ರು.
ಹ್ಞೂ ಅಪ್ಪ.
ಸಿರಿ ಘಮ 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 ಅಂತಿದ್ದೆ, ಸ್ನಾನ ಮಾಡ್ಕೊಂಡು ಮೂತಿ ಏನಿದು ಎಲ್ಲ ಮೂತಿ ನೋಡಿ ಹೆಂಗಾಗದೆ.
ಹ್ಞೂ
ಥೂ, ನನ್ನ ಮಗನ ಸ್ನಾನ ಮಾಡಿಸಿ ಹೋಗಿದೆ ನಿನಗೆ.
ಈಗ ನೀರು ಕೊಡ್ ತಡಿಯಮ್ಮ, ಸಮಾಧಾನ ಆಯ್ತು. ಫಸ್ಟ್ ಸಮಾಧಾನ ಮಾಡ್ಕೊತೀನಿ ನೀರು ಕುಡ್ಕೊಂಡು.
ಓ ಸಿರಿ ಸಿರಿ ಸಿರಿಮಾ, ಏನಿದು ಮೂತಿ?
ಹ್ಞೂ ಹ್ಞೂ
ಎಂಥದಿದು ಮೂತಿ? ಎಂಥದಿದು ಮೂತಿ? ಎಂಥದಿದು ಮೂತಿ? ನೋಡಲ್ಲ ಎಲ್ಲ ಹೆಂಗ್ ಮಾಡ್ಕೊಂಡಿದ್ಯಾ? ಸ್ನಾನ ಮಾಡಿಸಿ ಘಮ ಘಮ ನಂಗೆ ಹೋಗಿದೆ. ಬಾ, ಹ್ಞೂ ಆಯ್ತು ಬಾ, ಹ್ಞೂ ಇಲ್ಲಿಗೆ ಬಾ, ಬಾ ಬನ್ನಿ. ಹ್ಞೂ ಹ್ಞೂ ಅಯ್ಯೋ ಅಯ್ಯೋ, ಹಿಂಗೂ ಆಡಾರಾ? ಹ್ಞೂ ಆಯ್ತು, ಇವಳು ಸಮಾಧಾನ ಮಾಡಿಕೊಂಡು ಇವಳು ಸಮಾಧಾನ ಆಯ್ತಿಲ್ಲ. ಹ್ಞೂ ಆಯ್ತು ಆಯ್ತು ಆಯ್ತು. ಹ್ಞೂ ಸಮಾಧಾನ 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 ಸಮಾಧಾನ. ಯೋಯ್ ಸುಮ್ಮನೆ ಇರು, ನೀರು ಕುಡಿದ್ಬಿಟ್ಟು ಬಂದು ಮೂತಿ ಎಲ್ಲ ನೆಕ್ತಿ.
ನೀವೀಗ ಹಿಂದೆ ನೋಡಿದ ವಿಡಿಯೋ, ನಾನು ಬ್ಯಾಂಗ್ಳೂರಿಂದ ಮನೆಗೆ ಬಂದಾಗ ನಮ್ಮ ಮನೇಲಿರ್ತಕ್ಕಂಥ ಎರಡು ಪಪ್ಪಿಗಳನ್ನು ನಾನು ಬಿಟ್ಟು ಹೋಗಿದ್ಯಾ ಅಂತೇಳಿ ಫುಲ್ಲು ಗಲಾಟೆ. ಏನು ಖುಷಿಯೋ ಖುಷಿ, ಹೇಳ್ಗೋದಕ್ಕೆ ಆಗಲ್ಲ, ಅಷ್ಟು ಸಂಭ್ರಮ ಪಡ್ತಾಯಿದ್ರು. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಕ್ಲಿಪ್ಪಿಂಗ್ಸ್ನ ಹಾಕಿರ್ತೀನಿ. ಎಲ್ಲಾದರೂ ಹೊರಗಡೆ ಹೋಗಿ ಮನೆಗೆ ಬಂದ ತಕ್ಷಣ ಫಸ್ಟು ಕಿಚನಿಗೆ ಹೋಗ್ತೀವಿ, ಹೆಂಗಿದೆಯಪ್ಪ ಕಿಚನು ಅಂತ ನೋಡೋದಕ್ಕೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಹೋಗೋದು ಗಾರ್ಡನ್ನು. ನಮ್ಮ ಫೇವ್ರೆಟು ಏನಿರುತ್ತೆ ಅದು ಹೆಂಗಾಗಿರ್ಬೋದು ಏನು ಅಂತೇಳಿ ನಾನು ಕೂಡ ನಾ ಬರೋ ಹಿಂದಿನ ದಿನ ಫುಲ್ಲು ಮಳೆ ಇತ್ತು. ಬ್ಯಾಂಗ್ಳೂರಿಂದ ನಮ್ಮ ಊರಿವರೆಗೂ ತುಂಬ ಮಳೆ ಇತ್ತು ಪುಣ್ಯಕ್ಕೆ. ಹಾಗಾಗಿ ಹೂವು ಎಲ್ಲ ಬಿಟ್ಟಿತ್ತು, ಹೂವು ಕೆಲವೊಂದೆಲ್ಲ ಅಲ್ಲೇ ಒಣಗೋಗಿತ್ತು. ಕೆಲವೊಂದು ದಿನ ಟೈಮ್ ಇದ್ದಾಗ ಹೂವನ್ನ ಬಿಡಿಸ್ಕೊಂಡು ಫೋಟೋಗಳಿಗೆ ಮುಡಿಸಿದ್ದಾರೆ. ಟೈಮ್ ಇಲ್ಲದೆ ಇದ್ದಾಗ ಹೂಗಳು ಬಿಡಿಸಿರ್ಲಿಲ್ಲ, ಎಲ್ಲ ಹಾಗೆ ಅಲ್ಲಲ್ಲೇ ಒಣಗ್ತಾ ಇತ್ತು. ನನಗೂ ನೋಡಿ ಖುಷಿ ಆಯಿತು, ಪರವಾಗಿಲ್ಲಪ್ಪ ಗಿಡಗಳು ಆರಾಮಾಗಿದ್ದಾವೆ, ಚೆನ್ನಾಗಿದ್ದಾವೆ ಅಂತೇಳಿ. ಮತ್ತು ಕೆಲವೊಂದು ಹೋಗುವಾಗ ಈ ಗಿಡಗಳೆಲ್ಲ ನರ್ಸರಿಯಿಂದ ತಂದಿದ್ದು, ಕೆಲವೊಂದನ್ನ ಪಾಟಿಗೆ ಹಾಕಿ ಹೋಗಿದ್ದೆ, ಹೇಗಿರುತ್ತೋ ಏನೋ ಅಂದ್ಕೊಂಡಿದ್ದೆ, ಏನೂ ಆಗಿರಲಿಲ್ಲ, ಎಲ್ಲ ಚೆನ್ನಾಗಿತ್ತು.
ಅಲ್ಲಿಗೆ
ಏನಪ್ಪ?
ಹೊಟ್ಟೆ ತುಂಬಾ ಹಸಿತೈತೆ, ಬಸ್ಸಿಗೆ ಊಟ ಹಾಕ್ತೀಯವ?
ಇದೆ ಕಾಫಿ ಕುಡಿಬೇಕು, ಕಾಫಿ ಕುಡಿತಾ ಇದ್ದೀನಿ. ಮಾರ್ನಿಂಗ್ ಟೈಮ್ ಅಂತೂ ಇಷ್ಟು ಕಾಫಿ ಬೇಕು. ಈವ್ನಿಂಗು ಕುಡಿದರೆ ಕುಡಿತೀನಿ, ಕುಡಿದೇ ಇದ್ದರೆ ಇಲ್ಲ. ಮಾರ್ನಿಂಗ್ ಮಾತ್ರ ಕಾಫಿ ಬೇಕೇ ಬೇಕು. ಯಾಕೆಂದರೆ ಇವತ್ತು ಮಾರ್ನಿಂಗ್ ವ್ಲಾಗ್ ಬೇರೆ ಶುರು ಮಾಡಿದ್ದೀನಿ, ಕ್ಲೀನಿಂಗ್ ಕೆಲಸಗಳು, ಹಾಗಾಗಿ ಕಾಫಿ ಬೇಕೇ ಬೇಕು. ಸ್ಯಾರೀಸ್ಗಳು ಸ್ವಲ್ಪ ಸ್ಯಾರೀಸಲ್ಲೇ ಈ ಥರ ಬ್ಲೌಸ್ಗಳನ್ನ ಹಾಕಿ ಹಾಕಿ ಇಡ್ತಾಯಿದ್ದೆ. ಈ ರೀತಿ ಹಾಕಿಡ್ತಾ ಇದ್ದಿದ್ದರಿಂದ ನನಗೆ ಅಲ್ಲಿ ಸ್ಟೋರೇಜು ಆಗ್ತಾಯಿತ್ತು. ಅದಕ್ಕೆ ಸ್ಯಾರಿನೇ ಬೇರೆ ಬ್ಲೌಸ್ನೇ ಬೇರೆ ಮಾಡೋಣ ಅಂದ್ಕೊಂಡು ತೆಗಿಯೋಕ್ಕೆ ನೋಡಿದೆ. ಬಟ್ ಏನಾಯಿತು, ಸ್ವಲ್ಪ Saree ಕೆಲವೊಂದು ಬಿಚ್ಕೊಂತು. ಮತ್ತು ಡೈಲಿ ವೇರ್ ಸ್ಯಾರೀಸ್ಗಳಿತ್ತು, ಬೇಕಾಗಿರೋದನ್ನು ಇಟ್ಕೊಳ್ಳೋಣ, ಇಲ್ಲಾಂದರೆ ಅದನ್ನು ಯಾರಿಗಾದರೂ ಕೊಟ್ಬಿಡೋಣ ಅಂತೇಳ್ಬಿಟ್ಟು ಸ್ಯಾರೀಸ್ಗಳು ಡೈಲಿ ವೇರ್ದು ತೆಗೆದ್ಬಿಟ್ಟಿದ್ದೀನಿ. ಅಂದರೆ ಇಲ್ಲೇ ಎಲ್ಲರೂ ಸಿಂಪಲಾಗಿ ಟೆಂಪಲ್ಗೆ ಉಟ್ಕೊಂಡು ಹೋಗೋಕ್ಕೆ ಅಂತೇಳಿ ಒಂದಷ್ಟು ಸ್ಯಾರೀಸ್ಗಳನ್ನ ಇಟ್ಕೊಂಡಿದ್ದೆ. ಮತ್ತು ಇದೆಲ್ಲ ಬ್ಲೌಸ್ಗಳು ಈಗ ತುಂಬ ದಪ್ಪ ಆಗಿಬಿಟ್ಟಿದ್ದೀನಿ, ಇಲ್ಲಿರೋದು ಯಾವ ಬ್ಲೌಸು ಕೂಡ ನನಗೆ ಆಗಲ್ಲ, ಯಾರಿಗಾದ್ರೂ ಕೊಟ್ಬಿಡ್ಬೇಕು. ಹೊಲ್ಗೆ ಬಿಚ್ಚಿದ್ರೂ ಹಾಕ್ಕೋಬೋದು ಹೊಲಿಗೆ ಬಿಚ್ಚಿದರೆ. ಬಟ್ ಇಲ್ಲಿ ಏನಾಗುತ್ತೆ ಅಂತ ಅಂದರೆ ಹೊಲಿಗೆ ಬಿಚ್ಚಿದರೆ ನೋಡಿ ಈ ರೀತಿಯಾಗಿ ಸ್ಲೀವ್ಲೆಸ್ನ ಹೊಲ್ಕೊಂಬಿಟ್ಟಿದ್ದೀನಿ. ಈ ಥರ ಸ್ಲೀವ್ಲೆಸ್ ಹೊಲ್ಕೊಂಡಿರೋದ್ರಿಂದ ಅವಾಗೆಲ್ಲ ಟ್ರೆಂಡ್ ಇತ್ತು, ಈ ರೀತಿಯಾಗಿ ಸ್ಲೀವ್ಲೆಸ್ ಹೊಲ್ಕೊಂಡಿದ್ದೆ. ಈಗ ಸ್ಲೀವ್ಲೆಸ್ ಹಾಕ್ಕೊಳ್ಳೋದಕ್ಕೆ ಅಷ್ಟು ಇಷ್ಟ ಆಗ್ತಾಯಿಲ್ಲ ನನಗೆ. ಅದಕ್ಕೆ ಹೇಗಿದ್ರೂ ಸ್ವಲ್ಪ ಎಲ್ಲ ತೆಗೆದು ಈ ಬೇಕಾಗಿರೋದನ್ನು ಇಟ್ಕೊಂಡು ಬೇಡದೇ ಇರೋದನ್ನು ರಿಮೂವ್ ಮಾಡೋಣ ಅಂದ್ಕೊಂಡೆ. ಮತ್ತು ಇದು ಬ್ಯಾಗ್ ಬಂದು ನಾನು ಅವಾಗ ಓರಿಫ್ಲೇಮ್ ಮಾಡ್ತಾಯಿದ್ದೆ. ಓರಿಫ್ಲೇಮಲ್ಲಿ ತೊಗೊಂಡಿರ್ತಕ್ಕಂಥ ಬ್ಯಾಗು. ಇದರಲ್ಲಿ ಕೆಲವೊಂದು ನನಗೆ ಇಂಪಾರ್ಟೆಂಟ್ಸ್ ಏನಿತ್ತು ಅದನ್ನು ಇಟ್ಟಿದ್ದೆ. ಬಟ್ ಈ ಥರ ಎಲ್ಲ ಲೆದರೆಲ್ಲ ಬಿದ್ದು ಬಿದ್ದು ನೋಡಿ ಅಲ್ಲೆಲ್ಲ ಫುಲ್ಲು ಹಂಗೆ ಗಲೀಜಾಗಿದೆ. ಮತ್ತು ಸ್ವಲ್ಪ ತೆಗ್ದಿದ್ದೀನಿ, ಕೆಳಗಡೆ ತೆಗ್ದಿದ್ದೀನಿ. ಮತ್ತು ಸ್ಯಾರೀಸ್ ಇದ್ರ ಹತ್ರ ಬಟ್ಟೆ ಏನಿಟ್ಟಿದೆ ಅದ್ರ ಮೇಲೆಲ್ಲ ಸ್ವಲ್ಪ ಬಿದ್ದುಬಿಟ್ಟಿತ್ತು. ಅದಕ್ಕೆ ಹೇಗಿದ್ರೂ ಕ್ಲೀನ್ ಮಾಡೋಣ, ಕ್ಲೀನ್ ಮಾಡ್ದಂಗೆ ಆಗತ್ತೆ ಅಂತೇಳಿ ಆಲ್ಮೋಸ್ಟು ಎಲ್ಲನೂ ತೆಗೆದು ಇಲ್ಲಿ ಹಾಕಿದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಜೋಡಿಸಿ ಎತ್ತಿಟ್ಕೋಬೇಕು. ಏನು ಕೆಲಸ ಇಲ್ಲ ಅನ್ನೋ ಅಷ್ಟರೊಳಗಡೆ ಏನಾದರೂ ಒಂದು ಕೆಲಸ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹೆಣ್ಮಕ್ಳಿಗೆ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. Hi friends, welcome back to my channel. Good morning ಎಲ್ರಿಗೂ. ಇವತ್ತು ವ್ಲಾಗನ್ನು ಶುರು ಮಾಡಿದ್ದೀನಿ, ಮನೆ ಕ್ಲೀನಿಂಗು ಜೊತೆಗೆ ಬೀರು ಕ್ಲೀನಿಂಗು ಎಲ್ಲನೂ. ಅಂದರೆ ಈಗ ಒಂದಷ್ಟು ದಿನದಿಂದ ಟ್ರಿಪ್ಪು ಅಲ್ಲಿ ಇಲ್ಲಿ ಬ್ಯಾಂಗ್ಳೂರಿಗೆ ಹೋಗಿದೆ, ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು, ಮತ್ತು ಹಬ್ಬ ಇತ್ತು, ಅದು ಸಣ್ಣ ಪುಟ್ಟ ಕ್ಲೀನಿಂಗ್ಗಳು ಅಂದ್ಕೊಂಡು ಕೆಲವೊಂದು ಕೆಲಸಗಳು ಪೆಂಡಿಂಗ್ ಇತ್ತು. ಮತ್ತು ಹಾಗೆ ಸ್ಯಾರೀಸ್ಗಳೆಲ್ಲ ಈ ರೀತಿ ಹಾಕ್ಕೊಂಡು ಕೂತಿದ್ದೀನಿ, ಕ್ಲೀನ್ ಮಾಡ್ಕೋಬೇಕೀಗ. ಬನ್ನಿ, ಬೇಗ ಬೇಗ ಎಲ್ಲ ಆರ್ಗನೈಸ್ ಮಾಡಿ ಕ್ಲೀನ್ ಮಾಡ್ಕೊತೀನಿ. ಹಾಗಾಗಿ ಇವತ್ತಿನ ಬ್ಲಾಗ್ ಬಂದು ಕ್ಲೀನಿಂಗ್ ಮತ್ತು ಹಾಗೆ ಆರ್ಗನೈಸಿಂಗ್ ವಿಡಿಯೋ ಆಗಿರುತ್ತೆ. ನೋಡಿ ಇಲ್ಲೂ ಕೂಡ ಸ್ಟಿಚಿಂಗ್ ಮಾಡೋದಕ್ಕೆ ಅಂತೇಳಿ ತೆಗೆದು ತೆಗೆದು ಅಲ್ಲಲ್ಲೇ ಇಟ್ಟಿದ್ದೀನಿ. ಮತ್ತು ಇದು ಕೋಕೋಪೀಟ್ ತರಿಸಿದೆ ಆನ್ಲೈನಲ್ಲಿ, ಗಿಡ ಗಾರ್ಡನ್ಗೆ ಯೂಸ್ ಮಾಡೋದಕ್ಕೆ ಅಂಥೇಳಿ. ಬಟ್ ಅಂದರೆ ಕಣ್ಣಾಪ್ರೇಷನ್ ಆಯ್ತಲ್ಲ, ಹಾಗಾಗಿ ಅದಕ್ಕೂ ಮುಂಚೆನೇ ತರಿಸಿದ್ದೆ, ಓಪನೇ ಮಾಡಲಿಲ್ಲ. ಮತ್ತು ಕಣ್ಣಾಪ್ರೇಷನ್ ದ ಮಾಡಲೇಬೇಕು ಅರ್ಜೆಂಟ್ ಅಂತ ಹೇಳಿದ್ರು. ಯಾವುದೂ ಈ ಸಲ ಗಿಡಗಳನ್ನ ನಾನು ರೀಪಾಟ್ ಮಾಡೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಕೋಕೋಪೀಟು ಕೂಡ ಓಪನ್ ಮಾಡಿಲ್ಲ. ಇನ್ನೇನಿದ್ರು ಇನ್ನು ನೆಕ್ಸ್ಟ್ ಇಯರ್ಗೆ ಅನಿಸುತ್ತೆ ಮಾಡೋದಕ್ಕಾಗೋದು. ಈಗ ಜೂನಲ್ಲಿ ಮಾಡ್ಬೋದಿತ್ತು. ನಮಗೆ ಅಂದರೆ ಮಳೆ ಅನ್ನೋದಿರಲಿಲ್ಲ, ತುಂಬ ಬಿಸಿಲಿತ್ತು. ಆ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ನಮ್ಮ ಮನೆಯವರು ಬೇಡ ಮಾಡಬೇಡ, ಅದು ತುಂಬ ಕಣ್ಣಿಗೆ ಧೂಳೆಲ್ಲ ಬರುತ್ತೆ, ಮಾಡೋದಕ್ಕೆ ಹೋಗ್ಬೇಡ, ಬೇಡ ಬೇಡ ಅಂತಲೇ ಅಂದರು. ಹಾಗಾಗಿ ಗಾರ್ಡನ್ದು ಕೆಲಸಕ್ಕೆ ಅಷ್ಟು ಕೈ ಹಾಕಿಲ್ಲ. ಸ್ವಲ್ಪ ಕಳೆ ಏನಿರುತ್ತೆ ಅದನ್ನು ಕ್ಲೀನ್ ಮಾಡ್ಕೊತೀನಿ, ಆ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ನೋಡಿ ಇಲ್ಲೂ ಕೂಡ ಎಷ್ಟೆಲ್ಲ ಇಟ್ಟಿದ್ದೀನಿ ಅಂತೇಳಿ. ಇದು Blouse ಅಳತೆಗೆ ಅಂತ ತೊಗೊಂಡಿದ್ದೆ. ಒಂದು Blouse ಹೊಲಿಯೋಣ ಅಂತೇಳಿ, ಅದು ಪಾಚಿ ಗ್ರೀನ್ ಕಲರ್ದು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ತೊಗೊಂಡಿದ್ದೆ. ಅದಿನ್ನೂ Blouse ಹೊಲ್ಕೊಂಡಿಲ್ಲ. ಮತ್ತು ಈ ಥರ ವರ್ಕ್ ಕೂಡ ಮಾಡಿಸಿದ್ದೆ, ಈ ಥರ ವರ್ಕ್ ಕೂಡ ಮಾಡಿಸಿದ್ದೀನಿ. ಸ್ಟಿಚಿಂಗ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ವರ್ಕ್ ಮಾಡಿಸಿದ್ದೆ ನೋಡಿ, ಈ ರೀತಿ ವರ್ಕನ್ನು ಮಾಡಿಸಿದ್ದೆ. ಇದನ್ನು ಸ್ಟಿಚ್ ಮಾಡೋಣ ಅಂತೇಳಿ ಲೈನಿಂಗ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಸ್ಟಿಚ್ ಮಾಡಬೇಕು. ಸ್ಟಿಚಿಂಗ್ ಆಗಿಲ್ಲ, ಎಲ್ಲ ಕೂಡ ಹಿಂಗೆ ಆಗಿದೆ. ಮತ್ತು ಹಾಗೆ ಏಯ್ ಓ ಇಲ್ಲಿ ನೋಡಿ, ಇಲ್ಲಿ ನನಗೆ ಕೆಲಸ ಮಾಡ್ಕೊಡೋಕೆ ಯಾರಿಲ್ಲ ನೋಡಿ. ಇವಳು ಬಂದುದು ಫುಲ್ಲು ಕೆಲಸ ಮಾಡ್ಕೊಡ್ತಾಳೆ ನನಗೆ. ಇವಳೊಬ್ಳೇ ಬಂದು ಕ್ಲೀನಾಗಿ ಎಲ್ಲ ಕೆಲಸ ಮಾಡ್ಕೊಡೋದು. ನನಗೆ ಯಾರಿಲ್ಲಲ್ಲ ಕೆಲಸ ಮಾಡ್ಕೊಡೋಕ್ಕೆ. ನೋಡಿ ಬಂದಿದ್ದಾಳೆ ಕೆಲಸ ಮಾಡ್ಕೊಡೋಕ್ಕೆ ಅಂತೇಳಿ. ಬನ್ನಿ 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 ತೋರಿಸ್ತೀನಿ ನೋಡಿ. ಇಲ್ಲೂ ಕೂಡ ಎಲ್ಲ ಈ ರೀತಿಯಾಗಿ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ ಬಟ್ಟೆಗಳು ಮತ್ತು ಇದು ಎಲ್ಲ. ಮತ್ತು ಇದು ಸ್ವಲ್ಪ ಇದು ಬ್ಯಾಂಗ್ಳೂರಿಂದ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ, ಅವು ಕೂಡ ಎಲ್ಲ ಇದ್ದಾವೆ, ಅವು ಕೂಡ ತೆಗಿಬೇಕು. ಅಲ್ಲಿನೂ ಇದೆ ಮತ್ತು ಇಲ್ಲಿ ಇದೆ, ಅದು ಯಾವುದೂ ಎತ್ತಿಟ್ಟಿಲ್ಲ, ಅದು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ನಿಧಾನಕ್ಕೆ ಮಾಡ್ಕೊತೀನಿ. ಫಸ್ಟು ಇದನ್ನು ಕ್ಲೀನ್ ಮಾಡ್ಕೊತೀನಿ. ಬನ್ನಿ ಬೇಗ ಬೇಗ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋಣ.
ಹೇಗಿದ್ರು ಈಗ ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಶುರುವಾಗ್ತಾ ಇದೆ, ಎಲ್ಲದನ್ನೂ ಕ್ಲೀನಿಂಗ್ ಅಂತ ಮಾಡ್ಕೊಳ್ಳೇಬೇಕು. ಮತ್ತು ಹಾಗೆ ನಾನು ಇತ್ತೀಚೆಗಷ್ಟೇ ಮಂತ್ರಾಲಯ, ಶ್ರೀಶೈಲ ಹಾಗೆ ಬೆಂಗಳೂರು ಅಂದ್ಕೊಂಡು ಓಡಾಡ್ಕೊಂಡು ಬಟ್ಟೆ ಹಾಕೊಳ್ಳೋದು, ಅದನ್ನು ಹಾಗೆ ತೆಗ್ದಿಡೋದು, ವಾಶ್ ಆದಮೇಲೆ ಅಲ್ಲಲ್ಲೇ ಇಲ್ಲಲ್ಲೇ ಇಟ್ಟಿದ್ದೆ. ಮತ್ತೆ ಏನು ಮಾಡೋದು, ಈ Saree ತೊಗೊಳ್ಳ ಈ ತೊಗೊಳ್ಳ ಅನ್ನೋದು, ಹೋಗೋ ಅರ್ಜೆಂಟಲ್ಲಿ ಎಲ್ಲರಿಗೂ ಅದೇ ಆಗಿರುತ್ತೆ. ಇದು ಹಾಕೊಳ್ಳೋದಾ ಇದು ತೊಗೊಳ್ಳೋದಾ ಅನ್ನೋ ಒಂದು ಇದ್ರಲ್ಲೇನೆ ಎಲ್ಲಾನು ತೆಗಿಯೋದು ಹಾಕೋದು ನೋಡೋದು ಹೀಗೇ ಮಾಡಿಕೊಂಡು ಫುಲ್ಲು ಎಲ್ಲ ಹಾಳಾಗಿತ್ತು.
ನೋಡಿ ಇಲ್ಲಿ ಯಾವ ಥರಕ್ಕೆ ಮಲಗಿದ್ದಾರೆ ಬಂದು ಅಂತ. ಇದೇನು ಸೀರೆನಾ ಇದು? ಏನು ಅನ್ಕೊಂಡಿದ್ಯಾ ಸಿರಿ? ನಿನ್ನ ಹಾಸಿಗೆನಾ ಅದು? ಹೋಗಿ ನಿನ್ನ ಹಾಸಿಗೆ ಮೇಲೆ ಮಲ್ಕೋ, ಹೊಡಿತೀನಿ. <laughs> ನೋಡಿ ಅಲ್ಲಿ ಹೆಂಗಿದ್ದಾರೆ ಅಂತ. ಗೊತ್ತೇ ಆಗಿರಲ್ಲ ಕೆಲವೊಂದು ಟೈಮು ಈ ರೀತಿಯಾಗಿ ಸಣ್ಣ ಸಣ್ಣ ಧೂಳುಗಳು ಸೇರಿಕೊಂಡಿರುತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ.
ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ಎಲ್ಲಿಂದ ಬರುತ್ತವೆ ಬೀರು ಒಳಗಡೆಗೂ ಧೂಳುಗಳು ಅನ್ನೋದು ಗೊತ್ತಾಗಲ್ಲ. ಈ ರೀತಿಯಾಗಿ ಧೂಳುಗಳು ಬಂದಿರುತ್ತೆ.
ಮತ್ತು ಹಾಗೆಯೇ ನಾನು ಯಾವಾಗಲೂ ಬೀರುಗೆ ಇದು ಜಿರಳೆ ಉಂಡೆಗಳು ಏನಿರುತ್ತೆ ಅದು ಕೂಡ ಹಾಕ್ತಾ ಇರ್ತೀನಿ. ಅದು ಒಂದೊಂದ್ಸಲ ಬಟ್ಟೆಗಳಲ್ಲಿ ಸ್ಮೆಲ್ಲು ಒಂದೊಂದ್ಸಲ ಅದು ಇಷ್ಟ ಆಗಲ್ಲ ನನಗೆ.
ಎಲ್ಲ ಸ್ಮೆಲ್ಲು ಚೆನ್ನಾಗಿ ಬರ್ತಾ ಇರಲಿ ಅಂತ ಹೇಳ್ಬಿಟ್ಟು ನಾನು ಜವಾದು ಪೌಡರ್ ಬರುತ್ತೆ ನೋಡಿ, ಆ ಜವಾದು ಪೌಡರ್ನ ಇದಕ್ಕೆ ಹಾಕಿ ಒಂದೊಂದು ಮೂಲೆಯಲ್ಲಿ ಇಟ್ಬಿಡ್ತೀನಿ. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಒಂದೊಂದು ಸಲ ಅಂತೂ ಬಂದೇ ಇರಿ, ಇವ್ರನ್ನ ತೆಗೆದು ಒಳಗಡೆ ಬಿಟ್ಬಿಟ್ಟು ಬರ್ತೀನಿ. ಇವರು ಸರಿಗಿಲ್ಲ, ಇವರು ಇವರು ಸರಿಗಿಲ್ಲ, ಇವರು ಇವರು ಸರಿಗಿಲ್ಲ, ಇವರು.
ಜವಾದು ಪೌಡರು ತುಂಬ ಫ್ರೇಗ್ರೆನ್ಸ್ ಇರುತ್ತೆ, ಮತ್ತು ತುಂಬ ದಿನದವರೆಗೂ ಸ್ಮೆಲ್ ಹಾಗೇ ಇರುತ್ತೆ. ಮತ್ತು ಎಸೆನ್ಷಿಯಲ್ ಆಯಿಲ್ ಬರುತ್ತೆ, ಅದರಲ್ಲಿ ಬೇರೆ ಬೇರೆ ಇದು ಫ್ಲೇವರ್ ಇರುತ್ತೆ. ಆ ಎಸೆನ್ಷಿಯಲ್ ಆಯಿಲ್ನು ಕೂಡ ನಾನೇನು ಮಾಡ್ತೀನಿ, ಒಂದೊಂದ್ಸಲ ಹತ್ತಿಗೆ ಅಥವಾ ಟಿಶ್ಯೂ ಪೇಪರ್ಗೆ ಹಾಕ್ಬಿಟ್ಟು ಅದು ಇವಾಗ ಏನು ಕೆಳಗಡೆ ಡೋರ್ ಹತ್ರ ಕ್ಲೀನ್ ಮಾಡಿದೆ ಅಂತ ಜಾಗದಲ್ಲಿ ಇಡ್ತೀನಿ. ಅದು ಅದು ಸ್ವಲ್ಪ ಆಯಿಲ್ ಥರ ಇರುತ್ತಲ್ಲ, ಬಟ್ಟೆಗೆಲ್ಲ ಆದರೆ ಚೆನ್ನಾಗಿ ಅನ್ಸಲ್ಲ. ಮತ್ತು ಇನ್ನೊಂದು ಏನು ಮಾಡ್ತೀನಿ ಅಂದರೆ, ಸಂಪಿಗೆ ಹೂವು ಅಥವಾ ಪನ್ನೀರ್ ಎಲೆ ತೊಗೊಂಡು ಬರ್ತೀವಿ ನೋಡಿ, ಆ ಪನ್ನೀರ್ ಎಲೆ ತೊಗೊಂಡು ಬಂದಾಗಲೂ ಕೂಡ ಅದು ದೇವ್ರಿಗೆ ಅದಕ್ಕೆ ಎಲ್ಲ ಯೂಸ್ ಮಾಡ್ತೀವಿ. ಯೂಸ್ ಮಾಡಿದಾದ್ಮೇಲೆ ಅದನ್ನು ಕೂಡ ತೆಗೆದು ನಾನು ಒಣಗಿರುತ್ತಲ್ಲ ದೇವರಿಗೆಲ್ಲ ಇಟ್ಟು ಎಲ್ಲ ಆದಮೇಲೆ ಒಣಗಿದ್ಮೇಲೆ ಅದನ್ನು ಕೂಡ ಒಂದು ಪೇಪರಲ್ಲಿ ಹಾಕಿ ಅದನ್ನು ಕೂಡ ಬಟ್ಟೆಗಳ ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಇಡ್ತಾ ಇರ್ತೀನಿ. ಆ ತುದಿಗಳಲ್ಲಿ ಇಟ್ಟಾಗ ಸ್ಮೆಲ್ಲು ಬೀರು ತೆಗೆದ ತಕ್ಷಣ ತುಂಬ ಅಂದರೆ ತುಂಬಾನೇ ಫ್ರೆಗ್ರೆನ್ಸ್ ಬರುತ್ತೆ, ಹಾ ಹಾ ಅನ್ನಿಸ್ತಾ ಇರುತ್ತೆ, ಅಷ್ಟು ಖುಷಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆ ರೀತಿಯಾಗಿ ಕೂಡ ಬೀರುನ ತೆಗೆದ ತಕ್ಷಣ ಒಳ್ಳೆ ಫ್ಲೇವರ್ ಬಂತು ಅಂದರೆ ನಮ್ಮ ಮೈಂಡು ಕೂಡ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಅದನ್ನು ಕೂಡ ಆ ರೀತಿಯಾಗಿ ಮಾಡ್ಕೊತಾ ಇರ್ತೀನಿ. ಸೀರೆಗಳನ್ನ ತಗೋಬೇಕಾದ್ರೆ ಏನೂ ಅನ್ಸಲ್ಲ, ನನ್ನ ಹತ್ರ ಅದಿಲ್ಲ ಇದಿಲ್ಲ, ಆ ಸೀರೆ ಇಲ್ಲ ಈ ಸೀರೆ ಇಲ್ಲ, ಇದು ಉಟ್ಬಿಟ್ಟಿದ್ದೀನಿ ಅದು ಉಟ್ಬಿಟ್ಟಿದ್ದೀನಿ ಅಂತ ಅನ್ಸುತ್ತೆ. ಆದರೆ ಕ್ಲೀನಿಂಗ್ ಕೆಲಸಕ್ಕೆ ಅಂತ ಹಿಡ್ಕೊತೀವಿ ನೋಡಿ, ಆವಾಗಲೇ ಗೊತ್ತಾಗೋದು ನಮ್ಮ ಹತ್ರ ಇಷ್ಟೆಲ್ಲ ಬಟ್ಟೆಗಳಿದೆಯಾ, ಇಷ್ಟೆಲ್ಲ ಇದೆಯಾ, ಇದು ನಾಳೆ ಹುಟ್ಟಿ ಎರಡು ವರ್ಷ ಆಗಿದೆ, ಮೂರು ವರ್ಷ ಆಗಿದೆ, ಮತ್ತೆ ನಾನು ಈ ಸೀರೆನ ಉಟ್ಟೇ ಇಲ್ವಲ್ಲ ಅಂತ ಅನಿಸ್ತಿರುತ್ತೆ. ಮತ್ತೆ ಇವಾಗ ನಾನು ಅದು ತೋರಿಸ್ತಾ ಇದ್ದೀನಲ್ಲ, ಆ Saree ಬಂದು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದಿದ್ದು. ಹೋದ್ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾಲ್ಕು Saree ತೊಗೊಂಡಿದ್ದೆ, ಅದು ಹುಟ್ಟಿಲ್ಲ. ಇವಾಗ ತೋರಿಸಿದ್ದ ಅದು Saree ಹುಟ್ಟಿಲ್ಲ. ಮತ್ತೆ ಒಳಗಡೆ ಎತ್ತಿನಲ್ಲ ಗ್ರೀನ್ ಅಂಡ್ ಆ ಕಲರ್ ಸ್ಯಾರಿನೂ ಇನ್ನೂ ಹುಟ್ಟಿಲ್ಲ. ಹುಟ್ಟದೇ ಇರೋ ಸೀರೆಗಳೇ ಇಷ್ಟೊಂದು ಇದೆಯಲ್ಲಪ್ಪ, ಆದ್ರೂ ಮತ್ತೆ ಸೀರೆ ಸೀರೆ ಅನಿಸ್ತಿರುತ್ತಲ್ಲ, ನೋಡಿದಾಗೆಲ್ಲ ಬೇಕು ಬೇಕು ಅನಿಸ್ತಾ ಇರುತ್ತೆ. ಏನು ನಾನೊಬ್ಳಿಗೆ ಮಾತ್ರ ಹೀಗೆ ಅನ್ಸುತ್ತಾ, ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಅನ್ಸುತ್ತಾ ಗೊತ್ತಾಗ್ತಾ ಇಲ್ಲ. ಒಬ್ಬೊಬ್ರಂತೂ ಇರೋ ಸ್ಯಾರಿಗಳಲ್ಲೇ ಇರೋ ಬಟ್ಟೆಗಳಲ್ಲೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ನಮ್ಗೆ ಯಾಕೆ ಅದು ಬರಲ್ಲ, ಎಷ್ಟು ತಗೊಂಡ್ರು ಬೇಕು ಬೇಕು ಅನ್ನಿಸ್ತಾ ಇರುತ್ತಲ್ಲ ಅಂತ ನನಗಂತೂ ಅನ್ನಿಸ್ತಾ ಇರುತ್ತೆ. ನೀವು ಹಾಗೇನಾ ಸ್ಯಾರೀಸ್ ಎಲ್ಲ ತುಂಬ ತಗೋತೀರಾ, ಒಂದೊಂದು ಹಬ್ಬ ಅಂತ ಹೋಯ್ತು ಅಂದರೆ ಮತ್ತೆ ಮತ್ತೆ ಜಾಸ್ತಿ ತಗೋತಾ ಇರ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ.
ಅಯ್ಯೋ ನೋಡಿ, ಹಿಂಗೆ ತೊಗೊಂಬಂದು ತೊಗೊಂಬಂದು ಎಲ್ಲೆಲ್ಲಾದರೂ ಇಟ್ಬಿಟ್ಟಿರ್ತೀನಿ. ದುಡ್ಡು ಸಿಗ್ತಾ ಇದೆ, ದುಡ್ಡು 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 ದುಡ್ಡು.
ಇದು ಇದು ಆಕ್ಚುಲಿ.
ಆನ್ಲೈನಲ್ಲಿ ಅಥವಾ ಏನಾದರೂ ತೊಗೊಂಡಿರ್ತೀನಿ, ಏನಾದರೂ ಬುಕ್ ಮಾಡಿರ್ತೀನಿ. ನಾನು ಸ್ಟಿಚಿಂಗ್ ಕೂಡ ಮಾಡೋದ್ರಿಂದ ಕೆಲವೊಬ್ರು Blouse, ಜಿಗ್ಜಾಗು, ಫಾಲು ಏನೇನಾದರೂ ಹಾಕಿಸ್ತಾ ಇರ್ತಾರೆ. ಆವಾಗನೂ ಬಂದು ಅಮೌಂಟನ್ನು ಕೊಟ್ಟೋಗಿರ್ತಾರೆ. ಬಟ್ ಆದರೆ ನಾನು ಅದನ್ನು ನೋಡ್ಕೊಂಡೇ ಇರಲ್ಲ, ತೆಗೆದು ಅಲ್ಲೆಲ್ಲಾದರೂ ಒಂದು ಹತ್ರ ಹಾಗೆ ಸುಮ್ಮನೆ ಇಟ್ಬಿಟ್ಟಿರ್ತೀನಿ. ಆಮೇಲೆ ಎತ್ಕೊಂಡ್ರೆ ಆಯಿತು, ಆಮೇಲೆ ಇಟ್ಟರೆ ಆಯಿತು, ಯಾರು ಬರ್ತಾರೆ ನಮ್ಮ ಮನೆಯಲ್ಲಿ ಇಲ್ಲಿ ಎತ್ಕೊಳ್ಳೋದಕ್ಕೆ, ನಾವಿರೋದು ಇಬ್ಬರೇ ಅಲ್ವಾ ಅಂತ ಅಂದ್ಬಿಟ್ಟು ತೆಗೆದು ತೆಗೆದು ಅಲ್ಲಿ ಇಲ್ಲಿ ಇಟ್ಟಿರ್ತೀನಿ. ನೋಡಿ, ಇವಾಗ ಕ್ಲೀನ್ ಮಾಡಬೇಕಾದ್ರೆ ಎಷ್ಟು ಸಿಗ್ತಾ ಇದೆ ಅಂದರೆ hundred rupees, five hundred rupees, fifty rupees ಹೀಗೆಲ್ಲ ಸಿಗ್ತಾ ಇದೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಅಯ್ಯೋ ದೇವ್ರೇ, ಮುಂಚೆ ಹಿಂಗೆಲ್ಲ ಗೊತ್ತಾಗಿದ್ದಿದ್ರೆ ಬ್ಯಾಂಗ್ಳೂರಿಂದ ಬರ್ತಾ ಇನ್ನೊಂದು ಶಾಪಿಂಗ್ ಮಾಡ್ಬೋದಿತ್ತಲ್ಲಪ್ಪ ಅಂತ ಅನ್ನಿಸ್ತಾ ಇತ್ತು ನನಗಂತೂ. ನನಗೆ ನನ್ನನ್ನು ನೋಡಿ ನಗು ಬರ್ತಾ ಇತ್ತು. ಅಯ್ಯೋ ಕ ದುಡ್ಡಿಲ್ಲ ಅಂದ್ಕೊಂಡು ಜಿಪುಣ್ತನ ಮಾಡ್ಕೊಂಡು ಬಂದ್ಬಿಟ್ನಲ್ಲ, ಹಿಂಗೆಲ್ಲ ಸಿಗ್ತಾ ಇದೆಯಲ್ಲ ಅನ್ಕೊತಾ ಇದ್ದೆ ನಾನಂತೂ.
ಇದನ್ನು ಕೂಡ ತೋರಿಸಿದ್ದೀನಿ ನೋಡಿ, Meesho ತೊಗೊಂಡಿದ್ದು, ವೆಲ್ವೆಟ್ ಮೇಲೆ ಎಂಬ್ರಾಯ್ಡಿಂಗ್ ಮಾಡಿರೋ ಅಂಥದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಎರಡು ಬ್ಲೌಸ್ಗಳನ್ನ ತೊಗೊಂಡಿದ್ದೀನಿ, ಇದನ್ನು ಹಾಕ್ಕೊಂಡಿಲ್ಲ. ಒಂದು Blouse ಇತ್ತೀಚೆಗಷ್ಟೇ ಹಾಕ್ಕೊಂಡಿದ್ದೆ, ಅದನ್ನು ಕೂಡ ವಿಡಿಯೋದಲ್ಲಿ ನೀವು ನೋಡಿರ್ತೀರ.
ಈಗ ಕೆಳಗಡೆ ಡೈಲಿ ವೇರ್ ಸ್ಯಾರೀಸ್ಗಳು ಇಲ್ಲೇ ಸಿಂಪಲ್ ಆಗಿ ಟೆಂಪಲ್ಗೆ ಅಲ್ಲಿ ಇಲ್ಲಿ ಹಾಕೊಂಡು ಹೋಗೋದಕ್ಕೆ ಅಂತೇಳಿ ಒಂದಷ್ಟು ಸ್ಯಾರೀಸ್ಗಳನ್ನ ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಸ್ಯಾರೀಸು ಅಕ್ಕ ಉಡೋದು ಕಡಿಮೆನೇನೆ. ಎಲ್ಲ ಆಲ್ಮೋಸ್ಟು ಡ್ರೆಸ್ಗಳು ವೇರ್ ಮಾಡ್ತೀನಿ. ಟೆಂಪಲ್ಲಿಗೆ ಅಂದಾಗ ಮಾತ್ರ ಸ್ಯಾರೀಸ್ಗಳನ್ನೇ ಉಟ್ಕೊತೀನಿ. ದಿಢೀರಂತ ಹೋಗಿ ಬರೋದಿತ್ತು ಅಂದರೆ ಮಾತ್ರ ಸ್ಯಾರೀಸ್ ಉಡಲ್ಲ. ಮತ್ತು ಅದು ಡಾಟ್ ಇದು ಡಾಟ್ ಡಾಟ್ ಥರ ಇತ್ತು ನೋಡಿ, ನೆವಿ ಬ್ಲೂ ಕಲರ್ ತೋರಿಸಿದ್ನಲ್ಲ, ಆ ರೆಟ್ರೋ ಸ್ಟೈಲಲ್ಲಿ ಇದೆ ನೋಡಿ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಮತ್ತು ಅದು ಇನ್ನೊಂದು ಸ್ಯಾರಿನೂ ಅಷ್ಟೇ ನಿಮಗೆ ತೋರಿಸಿದ್ದು. ಅದು ಆಗಿನ ಕಾಲದಲ್ಲಿ ಲಕ್ಷ್ಮಿ ಅವರು, ಸರಿತಾ ಅವರು, ಫಿಲಿಮ್ ಆ್ಯಕ್ಟ್ರು ಹಾಕ್ಕೊಂಡಿದ್ರಲ್ಲ, ಆ ಥರ ಸ್ಯಾರಿನ ತುಂಬ ಇಷ್ಟಪಟ್ಟು ನಾನು ನನ್ನ ಫ್ರೆಂಡ್ಸು ಎಲ್ಲರೂ ನನಗೆ ಬೇಕು ನನಗೆ ಬೇಕು ಅಂದ್ಕೊಂಡು, ಇಲ್ಲ ಇದು ನನಗೆ ಬೇಕು ಅಂದ್ಕೊಂಡು ಕೊನೆಗೆ ತೊಗೊಂಡಿದ್ದೆ. ಎಲ್ಲ ತೊಗೊಂಡಿದ್ದೀವಿ, ಆದರೆ ಮೆಗಾ ಸ್ಲೀವ್ಲೆಸ್ ಬ್ಲೌಸ್ಗಳನ್ನ ಹೊಲ್ಕೊಬಿಟ್ಟಿದ್ದೀವಿ. ಇವಾಗ ಮತ್ತೆ ಅದಕ್ಕೆ ಬ್ಲೌಸ್ಗಳಿಗೆಲ್ಲ ಬಂಡವಾಳ ಹಾಕಬೇಕು, ಇಲ್ಲ ಅಂದರೆ ಯಾರಿಗಾದ್ರೂ ಕೊಟ್ಬಿಡ್ಬೇಕು. ಬಟ್ Saree ಅಂತೂ ತುಂಬ ಸೆಂಟಿಮೆಂಟ್ ಇದೆ, ಯಾಕಂದರೆ ತುಂಬ ಹಿಂದೆ ತೊಗೊಂಡಿದ್ದು. ಮತ್ತು ಅಲ್ಲೂ ಮಧ್ಯೆ ಮಧ್ಯೆ ಸ್ಯಾರಿಗಳನ್ನು ಅಲ್ಲಿ ಎಲ್ಲಿ ತೆಗೆದು ತೆಗೆದು ಇಟ್ಬಿಟ್ಟಿರ್ತೀನಲ್ಲ, ಅದು ಕೂಡ ಅಮೌಂಟು ಸಿಗ್ತಾ ಇದೆ, ತೆಗೆದು ತೆಗೆದು ಎತ್ತಿಡ್ತಾ ಇದ್ದೆ.
ಈ Saree ರಮ್ಯಾ ಮತ್ತು ಪ್ರೇಮ್ ಅವರು ಆ್ಯಕ್ಟ್ ಮಾಡಿದ್ರು ನೋಡಿ, ಜೊತೆ ಜೊತೆಯಲ್ಲಿ ಸಾ ಮೂವಿ ಇದೆಯಲ್ಲ, ಆ ಥರ ನೋಡಿಕೊಂಡು ನಾನು ನನ್ನ ಫ್ರೆಂಡು, ನಾನು ಸೇಮ್ ರಮ್ಯಾ ಅವ್ರು ಏನು ಈ ಕಲರ್ ಹಾಕಿದ್ರು ಅದೇ ಕಲರಲ್ಲಿ ನಾನು ಸ್ಟಿಚ್ ಮಾಡಿಕೊಂಡೆ. ಅಂದರೆ ನಾನೇ ವರ್ಕ್ ಮಾಡಿರೋದು, ನಾನು ನನ್ನ ಫ್ರೆಂಡ್ಸು ಎಲ್ಲರೂ ಒಂದು ಒಂದಿಬ್ಬರು ಮೂರು ಮೂರು ನಾಲ್ಕು ಜನ ಅನಿಸುತ್ತೆ ಇದೇ ಡಿಸೈನ್ನ ಮಾಡ್ಕೊಂಡಿದ್ವಿ.
ನಾನು ಸೇಮ್ ಕಲರ್ ಮಾಡಿಕೊಂಡೆ, ನನ್ನ ಫ್ರೆಂಡ್ ಬಂದು ಬ್ಲೂ ಕಲರಲ್ಲಿ ಮಾಡ್ಕೊಂಡಿದ್ರು. ಹೀಗೆ ಅವ್ರವ್ರಿಗೆ ಇಷ್ಟ ಆಗಿದ್ದ ಕಲರಲ್ಲಿ ಮಾಡ್ಕೊಂಡಿದ್ರು ನೋಡಿ. Same design, same pattern. Blouse ಇಡ್ಸಲ್ಲ ಅಂತೇಳಿ ಹಾಕೋತಾ ಇಲ್ಲ, ಯಾವಾಗಲಾದರೂ ಹಾಕ್ಕೊಂಡು ತೋರಿಸ್ತೀನಿ. ಇವಾಗ ಎಲ್ಲ ಓಲ್ಡ್ ಫ್ಯಾಷನ್ ಅಂದ್ಕೊಂಡು ಇಟ್ಬಿಟ್ಟಿದ್ವಿ, ಇವಾಗ ಅದೇ ಫ್ಯಾಷನ್ ಆಗ್ತಾ ಇದೆ ನೋಡಿ. ಈ ರೀತಿಯಾಗಿ ಆರ್ಗನೈಸ್ ಮಾಡಿದ್ದೀನಿ ಕಂಪ್ಲೀಟಾಗಿ, ಈ ರೀತಿ ಜೋಡಿಸಿಟ್ಟಿದ್ದೀನಿ ನೋಡಿ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ತೊಗೊಂಡು ಬಂದಿರೋಂಥ Saree. ಇದನ್ನು ಆಮೇಲೆ ನಾನು ತೋರಿಸ್ತೀನಿ ನೋಡಿ. ಇಷ್ಟು ಕಂಪ್ಲೀಟ್ ಆಗಿದೆ, ಕ್ಲೀನಾಗಿ ಜೋಡಿಸಿಟ್ಟೆ ಆಯಿತು. ಮತ್ತು ಇದೇ ಬ್ಯಾಗ್ನ ಅಲ್ಲೇ ಇಟ್ಟಿದ್ದೀನಿ, ಮತ್ತು ಅದೇ ಥರನೇ ಡಸ್ಟ್ ಬರ್ತಾ ಇರುತ್ತೆ. ಬಟ್ ಅದು ಲೆದರ್ ಮಾತ್ರ ಉದುರುತ್ತೆ, ಇದೆಲ್ಲ ಏನೂ ಆಗಲ್ಲ. ಇದೆಲ್ಲ ಏನು ಮಾಡಿದರೂ ಏನೂ ಆಗಲ್ಲ. ಇದೇನು ಲೆದರ್ ಇದೆ ನೋಡಿ, ಇದು ಮಾತ್ರ ಬೀಳುತ್ತೆ. ಬಟ್ ಒಳಗಡೆನೂ ಕೂಡ ಚೆನ್ನಾಗಿದೆ, ಅದಕ್ಕೋಸ್ಕರ ಹಿಂಗೆ ಏನಾದರೂ ಬೇಡದೇ ಇರೋದೇ ಇಟ್ಕೋಬೋದು ಅಂಥೇಳಿ ಹಾಗೆ ಅದರಲ್ಲಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಬ್ಲೌಸ್ಗಳು ಆಗಲ್ಲ, ಅದಕ್ಕೆ ತೆಗೆದು ಎತ್ತಿಟ್ಟಿದ್ದೀನಿ. ಮತ್ತು ಅಲ್ಲಿಂದ ತೆಗೆದು ಇಲ್ಲಿಟ್ಟಿದ್ದೀನಿ. ಇದು ಕೂಡ ಕ್ಲೀನ್ ಮಾಡಬೇಕು, ಆಮೇಲೆ ಬರ್ತೀನಿ. ಈಗ ಕುಕ್ಕಿಂಗ್ ಕೆಲಸ ಮಾಡಬೇಕು, ಕುಕ್ಕಿಂಗ್ ಕೆಲಸ ಮುಗಿಸಿ ಆಮೇಲೆ ಬಂದು ಇಲ್ಲಿ ಈ ಕೆಲಸನ ಮುಗಿಸ್ಕೋಬೇಕು. ಇದಿಷ್ಟು ಬ್ಲೌಸ್ಗಳಾಗಲ್ಲ, ಯಾರಿಗಾದರೂ ಕೊಟ್ಬಿಡ್ಬೇಕು.